Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಅದು ಶೇಂಗಾ ಬೀಜದ ತಂಬುಳಿ ರೀ. ಹೆಂಗೆ ಮಾಡೋದಂತ ಕ್ವಿಕ್ ಆ್ಯಂಡ್ ಈಸಿಯಾಗಿ ನೋಡ್ಕೊಂಬರೋಣ ರೀ. ಸೂಪರ್ ಟೇಸ್ಟಿಯಾಗಿರುತ್ತೆ ರೀ. ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಇಷ್ಟ ಆದ್ರೆ ಹೊಸ್ದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಚಾನಲ್. ಬರ್ರಿ, ಏನೇನು ಬೇಕು ನೋಡ್ಕೊಂಬರೋಣ. ಫಸ್ಟ್ ಇಲ್ಲೇ ಶೇಂಗಾ ಬೀಜ ತೊಗೊಂಡೇನಿ ರೀ ನಾ. ಇಲ್ಲಿ ಶೇಂಗಾ ಎಷ್ಟು ಜನಕ್ಕೆ ಮಾಡ್ತಿರಲ್ಲ ಅಷ್ಟು ಕ್ವಾಂಟಿಟಿ ನೋಡಿ ತೊಗೋರಿ. ತೊಗೊಂಡವನ್ನ ಹುರ್ಕೊಂಡು ಇಟ್ಕೋರಿ ಸಣ್ಣಗೆ. ಆಮೇಲೆ ಸ್ವಲ್ಪ ಕೊಬ್ಬರಿ ರೀ, ಒಣ ಕೊಬ್ಬರಿ ಹೆರ್ಚಿಟ್ಕೋರಿ ಸಣ್ಣಗೆ. ಒಂದಿಷ್ಟು ಬೆಳ್ಳುಳ್ಳಿ ರೀ. ಇನ್ನೊಂದು ಸ್ವಲ್ಪ ಏನೇನು ಬೇಕು ತೋರಿಸ್ತೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಸ್ವಲ್ಪ ಹುಣಸೆ ಹಣ್ಣು. ಹುಳಿ ಇರ್ಬೇಕು ರೀ, ಅಂದ್ರೆ ಟೇಸ್ಟ್ ಬರುತ್ತದ. ಫಸ್ಟಿಗೆ ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಶೇಂಗಾ ಹುರಿದಿಟ್ಕೊಂಡಿರ್ತೀವಲ್ಲ ರೀ, ಅವು ಶೇಂಗಾ ಹಾಕೋರಿ. ಆಮೇಲೆ ಕೊಬ್ಬರಿ, ಬೆಳ್ಳುಳ್ಳಿ ಇವನು ಸಣ್ಣಗೆ ಹೆರ್ಚಿಟ್ಕೊಂಡಿರ್ತೀವಲ್ಲ ಕೊಬ್ಬರಿ, ಒಣ ಅದಿರ್ಬೇಕು ರೀ ಅದು. ಒಣ ಕೊಬ್ಬರಿ ಹಾಕೋರೆ, ಹಸಿದಿದ್ರು ನಡಿತೈತಿ, ಬಟ್ ಅಷ್ಟು ಟೇಸ್ಟ್ ಬರೋಂಗಿಲ್ಲ ಅಂತೇಳಿ ಅಷ್ಟೆ. ಆಮೇಲೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಹೆರ್ಚಿಟ್ಕೊಂಡಿದ್ವಲ್ಲ ಸಣ್ಣಗೆ ಅದು, ಸ್ವಲ್ಪ ಹುಣಸೆ ಹಣ್ಣು. ಭಾರಿ ಟೇಸ್ಟ್ ಆಗುತ್ತೆ ರೀ. ಖಂಡಿತ ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಫಸ್ಟ್ ಟೈಮ್ ತಿಂದವ್ರಂತೂ ಖಂಡಿತ ಇಷ್ಟಪಡ್ತೀರಿ. ಆಮೇಲೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕೋರಿ. ಜೀರಿಗೆ ಎಷ್ಟು ಚಲೋ ಹಾಕ್ತಿರಲ್ಲ ಅಷ್ಟು ಚೆನ್ನಾಗಿ ಘಮ ಬರ್ತೈತೆ ರೀ. ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೀನಿ ರೀ ನಾ ಇಲ್ಲಿ. ಉಪ್ಪು ನೋಡಿ ಹಾಕೋರಿ, ಸ್ವಲ್ಪ ಕಮ್ಮಿ. ಆಮೇಲೆ ಒಗ್ಗರ್ಣೆಗೂ ಹಾಕೊಳಕ್ಕೆ ಬರುತ್ತೆ ಬೇಕಾರೆ ಆಮೇಲೆ ಕಮ್ಮಿ ಬಿದ್ದರೆ. ಆಮೇಲೆ ಸ್ವಲ್ಪ ಬೆಲ್ಲ ರೀ. ಹುಳಿ ಹಾಕಿರ್ತೀವಿ ಅಂದಮೇಲೆ ಬೆಲ್ಲ ಬೇಕೇ ಬೇಕು ರೀ. ಈಗ ಇದನ್ನು ಗ್ರೈಂಡ್ ಮಾಡ್ಕೋರಿ. ಇಲ್ಲಿ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು 2ರಿಂದ 3 ಸ್ಪೂನು ಎಣ್ಣೆ ಹಾಕೊಂಡೇನಿ ರೀ ನಾ ಇಲ್ಲಿ. ಎಣ್ಣೆ ಸ್ವಲ್ಪ ಕಾಯಲ್ರಿ. ಒಂದು ಸ್ವಲ್ಪ ಬಿಸಿ ಆದಮೇಲೆ ಜೀರಿಗೆ ಸಾಸ್ವೆ ಹಾಕ್ಕೋಬೇಕ್ರಿ. ಎಣ್ಣೆ ಒಂಚೂರು ಕಾದ್ಮೇಲೆ ಹಾಕ್ರಿ, ಎಲ್ಲಿಕಂದ್ರೆ ಅದು ಸಿಡಿಯಂಗಿಲ್ಲ, ಅಂದ್ರೆ ಬೇಗ ಫ್ರೈ ಆಗಂಗಿಲ್ಲ. ಓಕೆ, ಇವಾಗಿನ್ನೂ ಸ್ವಲ್ಪ ಲೈಟಾಗಿ ಕಾದೈತಿ. ಓಕೆ, ಈಗ ನಡೀರಿ, ಸ್ವಲ್ಪ ಫ್ಲೇಮ್ ಜಾಸ್ತಿ ಮಾಡ್ಕೊಂಡಿದ್ದೆ, ಈಗ ಕಾದೈತಿ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಇವನ್ನೆಲ್ಲ ಹಾಕ್ಕೊಂಡೇನಿ ರೀ. ಈಗ ನೋಡಿರಿ, ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ ಮನ್ಯಾಗ, ಎಲ್ರಿಗೂ ಇಷ್ಟ ಆಗೇ ಆಗ್ತದೆ. ಇವು ಒಂದು 2 ನಿಮಿಷ ಫ್ರೈ ಆಗಲಿ ರೀ. ಹಸಿ ವಾಸನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಫ್ರೈ ಆಗಲಿ. ಇನ್ನೊಂದು ಸ್ವಲ್ಪ ಮ್ಯಾಲೂ ಹಾಕೋಬೋದು ರೀ. ಆಮೇಲೆ ಇದು ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಪೇಸ್ಟ್, ಅದನ್ನು ಹಾಕೋಬೇಕು ರೀ. ಒಗ್ಗರ್ಣೆಗೆ ಹಾಕ್ಕೊಂಡು ಒಲೆ ಆರಿಸ್ಬಿಡ್ರಿ, ಸಾಕೀಗ. ಇನ್ನೊಂದು ಇದು ರುಬ್ಬೋ ಮುಂದೆ ಒಂದು 2-3 ಒಣ ಮೆಣಸಿನ್ಕಾಯಿ ಹಾಕೋಬೇಕು ರೀ ರುಬ್ಬುವಾಗ. ಆಮೇಲೆ ಇನ್ನೊಂದು ಸ್ವಲ್ಪ ಖಾರ ಬೇಕಾದ್ರೆ ಒಣ ಖಾರ ಪುಡಿ ಮ್ಯಾಲೆ ಹಾಕೋಬೇಕು ರೀ. ಇದು ಒಲೆ ಆರಿಸ್ಬಿಡ್ಬೇಕು ರೀ ಅಷ್ಟೇ, ಮತ್ತು ಬಿಸಿ ಮಾಡಬಾರ್ದು. ಒಗ್ಗರ್ಣೆ ಮುಗಿದ್ಮೇಲೆ ಇವನ್ನೆಲ್ಲ ಹುರ್ಕೊಂಡಿರ್ತೀವಲ್ಲ ರೀ ಮೊದ್ಲೇಕ, ಮತ್ತೇನು ಕುದಿಸೋ ಅವಶ್ಯಕತೆ ಇರೋಂಗಿಲ್ಲ ಇದಕ್ಕೆ. ಓಕೆ, ಇದನ್ನ ಇಷ್ಟೇ ಆರಿಸಿ ಇದು ಎಣ್ಣೆ ಒಳಗನ ಖಾರ ಪುಡಿ ಕಲಸ್ಕೋರಿ.
ಆಮೇಲೆ ನಿಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ನೀರು ಹಾಕ್ಕೊಂಡು ತೆಳ್ಳಗೆ ಮಾಡ್ಕೋಬೋದು ರೀ ಇದು. ಅಂದ್ರೆ ಇದು ಕುದಿಸ್ಬಾರ್ದು ರೀ ಒಟ್ಟು. ಇದು ಮೇನ್ ಥಿಂಕ್ ನೋಡಿರಿ, ಎಲ್ಲರೂ ನೆನ್ಪಿಟ್ಕೋಬೇಕು. ಹಂಗನ ಹಸಿದನ. ಓಕೆ, ಈಗ ನೀರು ಎಷ್ಟು ನೋಡಿ, ಗಟ್ಟಿ ಎಷ್ಟು ಗಟ್ಟಿ ಬೇಕು ಅಷ್ಟು ನೋಡಿ ಹಾಕೋರಿ. ಇದು ಚಪಾತಿ, ಇಡ್ಲಿ, ಪೂರಿ ಪ್ರತಿಯೊಂದ್ರ ಜೊತೆನೂ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು ರೀ. ಒಂದೇ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಎಲ್ಲರೂ ಇನ್ನೂ ಮತ್ತೆ ಮತ್ತೆ ತಿನ್ಬೇಕಂತ ಅನಿಸುತ್ತೆ, ಅಷ್ಟು ಟೇಸ್ಟ್ ಬರ್ತೈತಿ ಇದು. ನೋಡಿರಿ, ಇನ್ನೂ ಸ್ವಲ್ಪ ಗಟ್ಟಿ ಆಗೈತಿ ಇದು. ಇನ್ನೊಂದು ಸ್ವಲ್ಪ ಜಾರ್ ರುಬ್ಬಿಟ್ಕೊಂಡಿರ್ತೀವಲ್ಲ, ಅದರಲ್ಲೇ ಸ್ವಲ್ಪ ನೀರು ಹಾಕಾತೀನಿ ತೊಳೆದು. ಮತ್ತು ನಾನು ಇನ್ನೂ ಗಟ್ಟಿ ಐತಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋತೀನಿ. ಸ್ವಲ್ಪ ತೆಳ್ಳಗಿದ್ರೆ ಬೆಸ್ಟ್ ರೀ, ಆದ್ರೆ ತೀರಾ ತೆಳ್ಳಗಿರಬಾರ್ದು. ಈಗ ನಾ ಇದು ಚಪಾತಿ ಜೊತೆ ಮಾಡಾತೀನಿ ರೀ ಕಾಂಬಿನೇಷನ್. ಇಡ್ಲಿ ಜೊತೆನೂ ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ ಇದು. ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿರಿ ಎಲ್ಲರೂ. ಇಡ್ಲಿ ಪಡ್ಡು ಜೊತೆ ಇದಕ್ಕೆ ಕಾಂಬಿನೇಷನ್ ಇಲ್ಲ ಅಂತ ಅನ್ಕೊಳಂಗಿಲ್ಲ ರೀ ಇದು. ಎಲ್ಲದಕ್ಕೂ ಪರ್ಫೆಕ್ಟ್ ಕಾಂಬಿನೇಷನ್ ಆಗತ್ತೆ ರೀ. ಎಲ್ಲ ಕರೆಕ್ಟ್ ಮೆಜರ್ಮೆಂಟ್ ಹಾಕೋಬೇಕಷ್ಟೆ ಮಾಡ್ಕೊಳ್ಳೋ ಮುಂದೆ. ಕ್ವಿಕ್ ಆ್ಯಂಡ್ ಈಸಿಯಾಗಿ ಜಸ್ಟ್ ಒಂದು 3ರಿಂದ 4 ನಿಮಿಷದಾಗ ಅಷ್ಟೇ ಮಾಡ್ಕೋಬೋದು ರೀ ಇದು. ಭಾಳ ಟೈಮ್ ಏನು ಬೇಕಾಗಿಲ್ಲ. ಅದು ಹುರಿದು ಅತ್ತಿ ನಾನು ವಿಡಿಯೋ ಲಾಂಗ್ ಆಗುತ್ತೆ ಅಂಥೇಳಿ ತೋರಿಸಿಲ್ಲ ರೀ ನಿಮ್ಗೆ ಶೇಂಗಾ ಹುರಿದು ಅತ್ತ. ಅವನು ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು ಅಷ್ಟೇ. ನೋಡಿರಿ, ಈಗ ಪರ್ಫೆಕ್ಟಾಗಿ ಆಗೈತೆ ರೀ ಇದು. ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೀನಿ ರೀ ನಾನು ನಿಮ್ಗೆ. ನೋಡಿರಿ ಇಲ್ಲಿ ಖಂಡಿತ ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಪ್ಲೀಸ್ ಹೊಸ್ದಾಗಿ ನೋಡೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಓಕೆ, ಶೇಂಗಾ ತಂಬುಳಿ ರೆಡಿ ಆಗೈತೆ ರೀ. ಒಂದು ಸಲ ಮಾಡಿ ನೋಡಿರಿ. Thank you for watching.